ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಿ ಯೂನಿವರ್ಸಲ್ ಡಿಜಿಟಲ್ ನ್ಯೂಸ್. ನಾವು ಇವತ್ತು ಹುಬ್ಬಳ್ಳಿಯ ಪ್ರಖ್ಯಾತ ಬಹಳ ಶ್ರೇಷ್ಠವಾದಂತಹ ಚರ್ಚ್ ನಲ್ಲಿ ಇದ್ದೀವಿ. ಅದು ಭಾಷಾ ಮಿಷಲ್ ಚರ್ಚ್ ನಲ್ಲಿ. ಇವತ್ತು ನಮ್ ಜೊತೆಗೆ ಇವತ್ತಿನ ಗುಡ್ ಫ್ರೈಡೆ ವಿಶೇಷತೆ ಬಗ್ಗೆ ಮಾತನಾಡ್ಲಿಕ್ಕಿದ್ದಾರೆ ಸ್ಯಾಮ್ಯುಲ್ ಸತ್ಯ ಬಾಬು ಫಾದರ್ ಅವರಿದ್ದಾರೆ. ಬನ್ನಿ ಕೇಳೋಣ, ಗುಡ್ ಫ್ರೈಡೆಯ ವಿಶೇಷತೆಗಳೇನು, ಅದರ ಮಹತ್ವ ಏನಂತ ಅವ್ರ ಬಾಯಲ್ಲಿ ಕೇಳೋಣ. ಫಾದರ್, ನಮ್ಮ ಮೊದಲಿಗೆ ನಮಸ್ಕಾರ.
ನಮಸ್ಕಾರ.
ನಿಮ್ಗೆ ಗುಡ್ ಫ್ರೈಡೆ ಶುಭಾಶಯಗಳು. ಏನು ಹೇಳುತ್ತೆ, ಗುಡ್ ಫ್ರೈಡೆ ಅಂದ್ರೆ ಏನು, ಅದರ ವಿಶೇಷತೆ ಏನು?
ಗುಡ್ ಫ್ರೈಡೆ ಎಂಬ ಈ ಒಂದು ಹಬ್ಬವು ಇಡೀ ಮಾನವ ಕುಲಕ್ಕೆ ಒಂದು ವಿಶೇಷವಾದ ಹಬ್ಬವಾಗಿದೆ. ಯೇಸು ಸ್ವಾಮಿಯವರು ಈ ಲೋಕದಲ್ಲಿ ಅವರು ಬಂದಂತ ಉದ್ದೇಶ ಏನೆಂದರೆ, ಇಡೀ ಮಾನವ ಕುಲಕ್ಕೋಸ್ಕರ ಅವರು ಸಾಯಬೇಕು, ಶಿಲುಬೆಯಲ್ಲಿ ತನ್ನ ರಕ್ತವನ್ನು ಸುರಿಸಬೇಕು, ಪ್ರಾಣವನ್ನು ಕೊಡಬೇಕು. ಆತನು ಯಾವ ತಪ್ಪು ಮಾಡಲಿಲ್ಲ, ಯಾವ ಅಪರಾಧ ಕೂಡ ಮಾಡಲಿಲ್ಲ, ಯಾವುದೇ ಅನ್ಯಾಯ ಮಾಡಲಿಲ್ಲ. ಆದರೂ ಕೂಡ ಅಂದಿನ ಯಹೂದ್ಯ ಜನಾಂಗದವರು ಯೇಸು ಸ್ವಾಮಿಯನ್ನು ಶಿಲುಬೆಗೆ ಹಾಕಿದ್ದಾರೆ. ಇದರ ಉದ್ದೇಶ ಏನೆಂದರೆ, ಮಾನವರು ಪಾಪದಲ್ಲಿ ಬಿದ್ದು ಜೀವಿಸುವಾಗ ಆ ಮಾನವನನ್ನು ಪಾಪದಿಂದ ಬಿಡುಗಡೆ ಮಾಡಲಿಕ್ಕೆ ಒಬ್ಬ ನೀತಿವಂತನು, ಯಾವುದೇ ತಪ್ಪು ಮಾಡದಿರುವಂತಹ ಒಬ್ಬ ವ್ಯಕ್ತಿ, ಒಬ್ಬ ಪರಿಶುದ್ಧನಾದ ದೇವರು ಈ ಲೋಕದಲ್ಲಿ ಅವತರಿಸಿ ಮಾನವರಿಗೋಸ್ಕರ ರಕ್ತವನ್ನು ಸುರಿಸಿದರೆ ಮಾತ್ರ ಅವರಿಗೆ ರಕ್ಷಣೆ ಇದೆ ಎಂಬುದಾಗಿ ಈಗಾಗಲೇ ದೇವರು ಈ ಲೋಕಕ್ಕೆ ಒಂದು ಸುವಾರ್ತೆಯನ್ನು ತಿಳಿಸಿದ್ದಾರೆ. ಅದರ ನಿಮಿತ್ತವಾಗಿ ಕಾಲವು ಪರಿಪೂರ್ಣವಾದಾಗ ದೇವರು ತನ್ನ ಒಬ್ಬನೇ ಮಗನಾದ ಯೇಸು ಸ್ವಾಮಿಯನ್ನು ಈ ಲೋಕದಲ್ಲಿ ಕಳುಹಿಸಿಕೊಟ್ಟು, ಆ ಮಗನು ಇಡೀ ಮಾನವ ಕುಲಕ್ಕೋಸ್ಕರ ಸಾಯಬೇಕಾಗಿದೆ ಎಂಬುದಾಗಿ ಒಂದು ಉದ್ದೇಶದಿಂದ ತನ್ನ ಮಗನನ್ನು ಕಳಿಸಿಕೊಟ್ಟಿದ್ದಾನೆ. ಯೇಸು ಸ್ವಾಮಿಯವರು ಈ ಲೋಕದಲ್ಲಿ ಬಂದಂಥ ಉದ್ದೇಶ ಮಾನವರ ಒಂದು ಪರಿಹಾರಕ್ಕೋಸ್ಕರ, ಮಾನವರ ಒಂದು ರಕ್ಷಣೆಗೋಸ್ಕರ, ಮಾನವನು ಈ ಲೋಕದಲ್ಲಿ ಒಳ್ಳೆಯವನಾಗಿ ಜೀವಿಸಬೇಕೆಂಬುದಾಗಿ ಮತ್ತು ಪ್ರೀತಿಯಲ್ಲಿ ಜೀವಿಸಬೇಕೆಂಬುದಾಗಿ ಆ ಒಂದು ಮಾದರಿಯನ್ನು ತೋರಿಸಿ, ಕೊನೆಯಲ್ಲಿ ಶಿಲುಬೆಯ ಮೇಲೆ, ಆ ಕ್ರೂಜೆಯ ಮೇಲೆ ತನ್ನ ಪ್ರಾಣವನ್ನೇ ಆತನು ಧಾರೆಗೆಳೆದಿದ್ದಾನೆ, ತನ್ನ ಪ್ರಾಣವನ್ನೇ ಕೊಟ್ಟಿದ್ದಾನೆ. ಇದರಿಂದ ಇಡೀ ಮಾನವ ಕುಲಕ್ಕೆ ಒಂದು ರಕ್ಷಣೆ ಸಿಕ್ಕಿದೆ, ಸುವಾರ್ತೆ ಸಿಕ್ಕಿದೆ, ಆಶೀರ್ವಾದ ಸಿಕ್ಕಿದೆ ಎಂಬುದಾಗಿ ನಾವು ನೋಡುತ್ತೇವೆ. ಸೊ ಇವತ್ತು ಶುಭ ಶುಕ್ರವಾರ, ಗುಡ್ ಫ್ರೈಡೆ ಎಂಬುದಾಗಿ ಹೇಳ್ತೇವೆ. ಅಂದರೆ ಒಬ್ಬ ನೀತಿವಂತನು, ಯಾವುದೇ ತಪ್ಪು ಮಾಡದಿರುವಂತಹ ಒಬ್ಬ ಒಳ್ಳೆಯ ದೇವರು, ಒಳ್ಳೆಯ ವ್ಯಕ್ತಿ ಇವತ್ತು ಇಡೀ ಮಾನವ ಕುಲಕ್ಕೋಸ್ಕರ ಪ್ರಾಣವನ್ನು ಕೊಟ್ಟಿದ್ದಕ್ಕೆ ಗುಡ್ ಫ್ರೈಡೆ ಎಂಬುದಾಗಿ ನಾವು ಹೇಳುತ್ತೇವೆ. ಅಂದರೆ ಒಂದು ಒಳ್ಳೆಯ ಕಾರ್ಯವು ಇವತ್ತು ಈ ಪ್ರಪಂಚದಲ್ಲಿ, ಈ ಭೂಮಿಯ ಮೇಲೆ ಜರುಗಿದೆ. ಆ ಒಳ್ಳೆಯ ಕಾರ್ಯ ಏನೆಂದರೆ, ಇವತ್ತು ಮಾನವನು ತನ್ನ ಪಾಪಗಳಿಂದ ಬಿಡುಗಡೆ ಹೊಂದಿದಂತ ಒಂದು ದಿವಸ. ಆ ಬಿಡುಗಡೆ ಏನಂದ್ರೆ, ಒಬ್ಬ ದೇವರು, ರಕ್ಷಕನು, ಒಬ್ಬ ಸ್ವಾಮಿ ಇವತ್ತು ಶಿಲುಬೆಯ ಮೇಲೆ ತನ್ನ ಪ್ರಾಣವನ್ನು ಕೊಟ್ಟಿದ್ದರಿಂದ ಎಲ್ಲರಿಗೂ ಕೂಡ ಬಿಡುಗಡೆಯಾಯಿತು ಎಂಬುದಾಗಿ ನಾವು ಸ್ಮರಿಸಿಕೊಂಡು, ಇವತ್ತು ಆ ಶಿಲುಬೆಯ ಮೇಲೆ ಯೇಸುಸ್ವಾಮಿಯವರು ಪಟ್ಟಂತಹ ಆ ನೋವು, ಆ ಬಾಧೆಯನ್ನು ಇವತ್ತು ಇಡೀ ಕ್ರೈಸ್ತ ಸಮುದಾಯದವರು, ಅಷ್ಟು ಮಾತ್ರವಲ್ಲ, ಇಡೀ ಜಗತ್ತು ಇವತ್ತು ಅದನ್ನು ಸ್ಮರಿಸಿಕೊಂಡು ದೇವರ ಆಲಯಕ್ಕೆ ಬಂದು, ಚರ್ಚಿಗೆ ಬಂದು, ಆ ಕ್ರೂಜೆ ಅಡಿಯಲ್ಲಿ ಕುಳಿತುಕೊಂಡು ಹೆಚ್ಚು ಕಡಿಮೆ 3 ತಾಸು, 3 ಗಂಟೆಗಳು ಯೇಸುಸ್ವಾಮಿ ಆ ಶಿಲುಬೆ ಮೇಲೆ ಮಾಡಿದಂತಹ ಎಲ್ಲ ಕಾರ್ಯವನ್ನು, ಮಾತುಗಳನ್ನು ಧ್ಯಾನ ಮಾಡುವಂಥ ಒಂದು ವಿಶೇಷವಾದ ಸುದಿನ ಇದು. ಕ್ರೂಜೆ ಅಂದರೆ, ಶಿಲುಬೆ ಅಂದರೆ, ಗುಡ್ ಫ್ರೈಡೆ ಅಂದರೆ ಇಡೀ ಮಾನವ ಕುಲದವರು ಪ್ರೀತಿಯಲ್ಲಿ ಜೀವನ ಮಾಡಬೇಕೆಂಬುದಾಗಿ ಯೇಸುಸ್ವಾಮಿಯವರು ಇವತ್ತು ಆ ಒಂದು ಸಂದೇಶವನ್ನು ನಮಗೆ ಶಿಲುಬೆಯಲ್ಲಿ ತೋರಿಸಿಕೊಟ್ಟಿದ್ದಾರೆ. ಅದಕ್ಕಾಗಿ ನಮ್ಮ ಪ್ರಾರ್ಥನೆ ಏನೆಂದರೆ, ನಮ್ಮ ಶುಭ ಹಾರೈಕೆ ಏನೆಂದರೆ, ಇವತ್ತು ಗುಡ್ ಫ್ರೈಡೆ, ಇವತ್ತು ಒಳ್ಳೆಯ ದಿವಸ, ಇವತ್ತು ಸುದಿನ. ಹಾಗಾಗಿ ಇಡೀ ಮಾನವ ಕುಲದವರು ಪ್ರೀತಿಯಲ್ಲಿ, ಸಮಾನತೆಯಲ್ಲಿ ಮತ್ತು ಭಾತೃತ್ವದಲ್ಲಿ ಜೀವನ ಮಾಡಿ ಈ ಲೋಕದಲ್ಲಿ ಒಂದು ಪ್ರೀತಿಯ ಸಂದೇಶವನ್ನು ಸಾರುತ್ತಾ ನಾವೆಲ್ಲ ಮುಂದೆ ಸಾಗೋಣ ಮತ್ತು ಇರುವಂತ ಎಲ್ಲ ದ್ವೇಷ ಅಸೂಯೆಗಳನ್ನು ನಾವು ತೆಗೆದು ಹಾಕೋಣ. ನಾವೆಲ್ಲರೂ ಕೂಡ ನಾವು ಈ ಲೋಕದಲ್ಲಿ ಅಣ್ಣ ತಮ್ಮಂದರಾಗಿ, ನಾವು ಅಕ್ಕ ತಂಗಿಯರಾಗಿ ನಾವು ಜೀವನ ಮಾಡುವಾಗೆ ದೇವರು, ಆ ಪರಮಾತ್ಮನು, ಆ ಭಗವಂತನು ನಮ್ಮೆಲ್ಲರಿಗೂ ಆತನು ಸಹಾಯ ಮಾಡಲಿ. ದೇವರ ಕೃಪೆ ನಮ್ಮೆಲ್ಲರೊಂದಿಗಿರಲಿ. ಆಮೇನ್.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಗುಡ್ ಫ್ರೈಡೆ ವಿಶೇಷತೆ ಮಹತ್ವವನ್ನ ನಮ್ಮ ಎಲ್ಲರ ಜೊತೆಗೆ ಹಂಚಿಕೊಂಡಂತಹ ಸ್ಯಾಮ್ಯುಲ್ ಸತ್ಯಬಾಬು ಸರ್ ಅವರಿಗೆ ಧನ್ಯವಾದ. ನೀವೆಲ್ಲರೂ ಈ ಒಂದು ಕಾರ್ಯದಲ್ಲಿ ಹಾಗೂ ಯೇಸು ಕ್ರಿಸ್ತನ ಆರಾಧನೆಯಲ್ಲಿ ತೊಡಗಬೇಕಂತೇಳಿ ಅವರ ಮಾತು. ಯಾರಿಗೂ ನೋವನ್ನ ಉಂಟು ಮಾಡದಂತಹ ಯೇಸು ಕ್ರಿಸ್ತ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅನ್ನೋದು ಅವರ ಮಾತು. ಕ್ಯಾಮ್ರಾಮನ್ ಪವನ್ ಜೊತೆ ಶಶಿಕಾಂತ್, ನಮಸ್ಕಾರ. ಹೆಚ್ಚಿನ ಮಾಹಿತಿಗಾಗಿ ವೀಕ್ಷಿಸ್ತಾ ಇರಿ ನಿಮ್ಮ ನೆಚ್ಚಿನ ಯೂನಿವರ್ಸಲ್ ಡಿಜಿಟಲ್ ನ್ಯೂಸ್.